ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೆಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ದಾರಲ್ಲ, ವೈಟ್ ಬೋರ್ಡು.
ಹೌದು ಸರ್, ಕಳಿಸಿದ್ದೀನಿ, ಹೇಳಿ ಸರ್.
ಯಾವ್ದೈತ್ರಿ ಸರ್ ಕಾರ್ ಇದು?
ಸರ್, 2013 ಮಾಡಲು, ಹೋಂಡಾ ಅಮೇಜ್ ಅಂತ ಸರ್.
2013 ಮಾಡಲು ಹೋಂಡಾ ಅಮೇಜನಾ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಸರ್, ನಾನೇ ನಾಲ್ಕನೇ ಓನರ್ ಸರ್.
ಇವಾಗ ಗಾಡಿ ತೊಗೊಳೋರು 500 ಆಗ್ತಾರೆ?
ಹೌದು ಸರ್.
ರನ್ನಿಂಗ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಕಿಲೋಮೀಟ್ರು 67,000 ಓಡಿದೆ ಸರ್, ರಿಕಾರ್ಡೆಡ್ ಶೋರೂಮ್ ಹಿಸ್ಟ್ರಿ.
67,000 ಕಿಲೋಮೀಟ್ರ್ ಓಡಿದ್ರು ಶೋರೂಮ್ ರೆಕಾರ್ಡೆಡ್ ಐತ್ರಿ, ಜೆನ್ಯೂನ್ ರನ್ನಿಂಗು?
ಹೌದು.
ಓಕೆ, ಟೈರ್ ಕಂಡೀಷನ್ಸ್ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ನಾಲ್ಕು 90% ಐತೆ ಸರ್.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಹೌದು, ಅದು ಒಂದು 60% ಇದೆ ಸ್ಟೆಪ್ನಿ ಅಷ್ಟೇ.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಟಿದ್ದೀರಾ?
ಸರ್, ಎಲ್ಲ ಬಾಡಿ ಲೈನ್ ಇರಲಿ, ಇಂಜಿನ್ ಇರಲಿ, ಸಸ್ಪೆನ್ಷನ್ ಇರಲಿ, ಇಂಟೀರಿಯರಲ್ಲಿ ಎಲ್ಲದಲ್ಲಿ ತುಂಬ ಚೆನ್ನಾಗೈತೆ. ನೀಟ್ ಆ್ಯಂಡ್ ಜೆನ್ಯೂನ್ ಆಗೈತೆ ಸರ್, ಒರಿಜಿನಾಲಿಟಿಲೇ ಐತೆ ಸ್ಟಾಕಲ್ಲಿ.
ಓಕೆ, ಅದು ಬಿಟ್ಟರೆ ನಿಮ್ಮದು ದೊಡ್ಡ ಮೇಜರಾಗಿ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಇನ್ನೂ ಏನೂ ಪ್ರಾಬ್ಲಮ್ ಇಲ್ಲ ಅಲ್ರಿ?
ಏನಿಲ್ಲ ಸರ್. ಇಲ್ಲ ಸರ್, ಏನಿಲ್ಲ problem.
ಹಾಂ.
Signal jump, over speed case ಇದ್ದರೆ ನಾನೇ ಸ್ಪಾಟಲ್ಲಿ ಯಾರು ತಗೊಳ್ತಾರೆ ಅಲ್ಲೇ ಮುಂದೆ ಕ್ಲಿಯರ್ ಮಾಡಿಕೊಡ್ತೀನಿ.
ಹ್ಞೂ.
ಬಟ್ ಎಲ್ಲ ಗಾಡಿ ಬಗ್ಗೆ ನೋಡೋಕೆ ಹೋಗಿದ್ರೆ ತುಂಬ ಚೆನ್ನಾಗೈತೆ. ಡಾಕ್ಯುಮೆಂಟು ಕೂಡ 13 ಮಾಡಲಿ ಅಂದರೆ ಇನ್ನೂ ಎಫ್ಸಿನೇ ಬಂದಿರಲ್ಲ.
ಹ್ಞೂ. ಹ್ಞೂ.
ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಐತೆ, ಫ್ರೆಶ್ಶಾಗಿ ಕಟ್ಕೊಡ್ತೀನಿ ಸರ್.
ಓಕೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗೈತೆ, ತಾವು ಕಟ್ಕೊಡ್ತೀರಾ ಫ್ರೆಶ್ ಆಗಿ?
ಹೌದು ಸರ್.
ಏನು ಬರ್ತೈತೆ ತಮ್ಮ ಕೈಯಲ್ಲೆಲ್ಲ ಮೈಲೇಜು?
ಸರ್, 22 ಬರ್ತಾ ಇದೆ, ಒಂದು 20ದ್ದು ಲೆಕ್ಕ ಇಟ್ಕೊಳ್ಳಿ ಸರ್.
ಫ್ಯೂಲ್ ಬಂದುಬಿಟ್ಟು ಡೀಸೆಲ್ ರೆಂಟಾ?
Petrol sir.
Petrol 22 ತನಕ ಬರ್ತೈತೆ ರೀ ಮೈಲೇಜು?
ಹೌದು. ಹೌದು, 20,000 ಹೇಳಿ ಸರ್.
ಹ್ಞೂ, ಓಕೆ. ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ?
ಎಸಿ ಐತೆ, ಪವರ್ ಸ್ಟೇರಿಂಗ್ ಐತೆ, four door power window ಐತೆ, ಸೆಂಟರ್ ಲಾಕ್ ಐತೆ.
ಹ್ಞೂ.
ಒಳ್ಳೆ ಫ್ಯಾಬ್ರಿಕ್ ಸೀಟ್ಸ್ ಐತೆ. ಮ್ಯೂಸಿಕ್ ಸಿಸ್ಟಮ್ ಐತೆ, ಕಂಪ್ನಿಯಿಂದ ಬರೋದು ಇನ್ಬಿಲ್ಡ್.
ಹ್ಞೂ ಹ್ಞೂ ಇವಾಗೇನು ತೊಗೊಂಡ್ರೆ ಗಾಡಿ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಕೊಡ್ಸ್ಕೊಬೋದಲ್ಲ?
ಏನೇನು ಮಾಡ್ಸೋಂಗಿಲ್ಲ, ಆರಾಮಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ತಾ ಇರಬೇಕು ಬರೀ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಬಜಾರ್ದಲ್ಲಿ 3 ಲಕ್ಷ ಐತೆ. ನಾವು ಅದು ಹೇಳಲ್ಲ, ನಾವು ತಗೊಂಡಿರೋ ರೇಟು ಹೇಳಲ್ಲ. ನಾನು ಕೊಡೋದು ರೇಟ್ ಹೇಳ್ತಾ ಇದ್ದೀನಿ. ₹2,85,000 ಹೇಳ್ತಾ ಇದ್ದೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ₹2,65,000 ಕೊಡ್ತೀನಿ ಸರ್.
ಮಾಡಲ್ ಬಂದ್ಬಿಟ್ಟು 2013 ಮಾಡಲು, ತಾವು ಫೋರ್ತ್ ಓನರು, ಗಾಡಿ ತೊಗೊಳೋರು 500 ಆಗ್ತಾರೆ. ಇನ್ಶೂರೆನ್ಸ್ ಬೇರೆ ಲ್ಯಾಪ್ಸ್ ಆಗಿದೆ. ಇದರಲ್ಲಿ ಇನ್ಶೂರೆನ್ಸ್ ಕೂಡ ಕಟ್ಕೊಡ್ತೀರಾ ಹೇಳಿದ ರೇಟಲ್ಲಿ?
ಕಟ್ಕೊಡ್ತೀನಿ, ಕಟ್ಕೊಡ್ತೀನಿ, ಕಟ್ಕೊಡ್ತೀನಿ.
ಓಕೆ, 2,85,000 ರೇಟ್ ಆಗುತ್ತೆ. ನಮ್ಮ ಕಡೆಯಿಂದ ಬಂದ್ರೆ 2,65,000 ಗಾಡಿ ಕೊಡ್ತೀರಾ?
ಹೌದು ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತೆ ಸರ್? ಇನ್ನು ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಾ ಹತ್ರ ಬಂದರೆ?
ಸರ್, ಬಜಾರ್ದಲ್ಲಿ 3.20, 3 ಲಕ್ಷ, ಅದರಿಂದ ಕಮ್ಮಿನೇ ಇಲ್ಲ ಗಾಡಿ. ನಾವು ಚಾಲೆಂಜಿಂಗ್ ಪ್ರೈಸ್ ನಿಮ್ಮ ಚಾನಲ್ ಕಡೆಯವ್ರಿಗೆ ಬರೀ ಹೇಳ್ತಾರೆ.
ಅಂದರೆ ಓಕೆ, 2.65 ಕೊಡ್ತೀರಾ?
Final sir, 2.65 final.
Okay, ಗಾಡಿ ಇರೋಂಥ ಲೊಕೇಶನ್ ರೀ?
Sir, location Mysuru KEB circle ಹತ್ರ ಐತೆ ಸರ್ ಗಾಡಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಏ, ಹೌದು ಸರ್, ರಾಜ್ಕುಮಾರ್ ರೋಡ್, ಮೈಸೂರು KEB ಸರ್ಕಲಲ್ಲಿ ಐತೆ ಗಾಡಿ. ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir, okay, thank you.
Thank you.